ಸ್ವಾಗತವನ್ನು ಕೇಳ್ತೇನೆ. ನಾವು ಇಲ್ಲಿ ಏನಕ್ಕೆ ಬಂದಿದ್ದೀವಿ, ಯಾವ ಉದ್ದೇಶ, ನಮ್ಗೆ ಏನೇನೆಲ್ಲ ಅಹವಾಲನ್ನ ಹೇಳ್ಕೊಂಡು ಅವ್ರಿಗೆ ಮನವರಿಕೆ ಮಾಡಿಕೊಡ್ಲಿಕ್ಕಂತ ನಮ್ಮ ಒಂದು ಮುಖಂಡರಾದಂತಹ ಸೋಮಶೇಖರ್ ಮಂಡಿಮಠ್ ಸರ್ ಅವರು ಹೇಳ್ತಾರೆ.
ಸದ್ಯ ಲೋಡ್ ಅನ್ಲೋಡಿಂಗ್ ತಾತ್ಕಾಲಿಕ ಸಮಿತಿ ರಚನೆ ವರದಿ ಬರುವ ತನಕ ಸ್ಥಗಿತ ಮಾಡುವ ಭರವಸೆ ನೀಡಿ ಉಪವಿಭಾಗಾಧಿಕಾರಿ ಮೆಹಬೂಬ್ ಜಿಲಾನಿ ಸದ್ಯ ತಾತ್ಕಾಲಿಕವಾಗಿ ಪ್ರತಿಭಟನೆ ಹಿಂಪಡೆದ ಬಿಜೆಪಿ ಮುಖಂಡರು.
ದಯವಿಟ್ಟು ಯಾರು ಹಿಂದ್ಗಡೆ ಮಾತಾಡ್ದಂಗೆ.
ಸ್ಥಳಕ್ಕೆ ತಹಶೀಲ್ದಾರ್ ರೆಹನ್ ಪಾಷಾ, ಠಾಣಾಧಿಕಾರಿ ಕೆ ಕುಮಾರ್, ಪಿಎಸ್ಐ ಶಿವರಾಜ್ ಭೇಟಿ ನೀಡಿ ಈ ಬಗ್ಗೆ ಏನ್ ಹೇಳಿದ್ದಾರೆ ನೀವೇ ಕೇಳಿ.
ಈಗ ಉಪವಿಭಾಗಾಧಿಕಾರಿಗಳ ಆದಂತಹ ಜೆ ಕುರೇಶಿ ಸರ್ ಅವರು ಮಾತಾಡ್ತಾರೆ ಈ ಒಂದು ಸಭೆಯನ್ನು ಉದ್ದೇಶಿಸಿ, ಹೋರಾಟವನ್ನು ಉದ್ದೇಶಿಸಿ.
ಎಲ್ಲರಿಗೂ ನಮಸ್ಕಾರ. ನಿನ್ನೆ ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಈ ಯಾರ್ಡು ಮತ್ತು ರೈಲ್ವೆ ಡಿಪಾರ್ಟ್ಮೆಂಟಿಂದ ಏನು ನಮಗೆ ಮೈನಿಂಗ್ ಏನು ಲೋಡ್ ಆಗ್ತಾ ಇದೆ, ಆ ಥರ ಅದಕ್ಕೆ ಅನ್ಲೋಡಿಂಗ್ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂಗೆ ಆಲ್ರೆಡಿ ತಮ್ಮೆಲ್ಲ ಒಂದು ನಿಯೋಗದೊಂದಿಗೆ ಮತ್ತು ಮೈನಿಂಗ್ ಕಂಪ್ನಿಯವ್ರ ಜೊತೆ ಅನಂತರ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಲಾಗಿದೆ. ಆ ಚರ್ಚೆಯ ಒಂದು ನಿರ್ದೇಶನದಂತೆ ಈಗ ಏನು ರ್ಯಾಕ್ ಸಮಿತಿಯ ಒಂದು ವರದಿ ಬರುವವರೆಗೂ ಸಹ ಆ ರ್ಯಾಕನ್ನು ನಿಲ್ಲಿಸಬೇಕು ಅಂತ ಸಹ ಹೇಳಿದ್ದಾರೆ. ಅದರಂತೆ ಅವರು ಸಹ ಈಗ ಕಂಪನಿಯವರು ಸಹ ಒಪ್ಕೊಂಡಿದ್ದಾರೆ. ಅದೇ ಒಂದು ನಿರ್ದೇಶನದಂತೆ ಈಗ ತಾವು ಸಹ ಈಗ ಇವತ್ತು ಮಾನ್ಯ ಜಿಲ್ಲಾಧಿಕಾರಿ ನಿರ್ದೇಶನದಂತೆ ತಮ್ಮ ಒಂದು ಮನವಿಯನ್ನು ಸ್ವೀಕರಿಸಿಕೊಂಡು ಈಗ ನಿನ್ನೆ ನಡೆದಿರುವಂಥ ಸಭೆಯ ಒಂದು ಆದೇಶದಂತೆ ಧರಣಿಯನ್ನು ತಾವು ಸಹ ವಾಪಸ್ ತೆಗೆದುಕೊಳ್ತೀವಿ ಅಂತ ಒಪ್ಕೊಂಡಿದ್ದೀರಿ. ಅದೇ ರೀತಿ ಈಗ ಮಂಡ್ಯದಿಂದ ಸಮಿತಿ ಕಾರ್ಯೋನ್ಮುಖವಾಗಿ ವರದಿಯನ್ನು ಕೊಡ್ತದೆ. ಆ ವರದಿ ಬರೋವರೆಗೂ ಈ ರ್ಯಾಕ್ ಮತ್ತು ಈ ಲೋಡಿಂಗ್ ಅನ್ಲೋಡಿಂಗ್ ಏನಾಗ್ತದೆ ಅದನ್ನು ಸಹ ಸ್ಥಗಿತಗಳು ಮಾಡಲಿಕ್ಕೂ ಸಹ ಕಂಪನಿಯವ್ರಿಗೂ ಸಹ ನಿರ್ದೇಶನ ಕೊಟ್ಟಿದ್ದೀವಿ. ಇದು ನಿನ್ನೆ ಆಗಿದ್ದು. ಹೌದು, ನಿನ್ನೆ ಆಗಿರುವಂಥ ಸಭೆಯ ಒಂದು ನಿರ್ದೇಶನ ಮತ್ತು ಚರ್ಚೆಯಂತೆ ಇವತ್ತಿನ ಒಂದು ತಾವೇ ನಿರಂತರವಾಗಿ ಸುಮಾರು 4 ದಿವಸದಿಂದ ಧರಣಿ ಮಾಡ್ತಾ ಇದ್ದೀರಿ. ದಯವಿಟ್ಟು ಈ ಧರಣಿಯನ್ನು ತಾವು ತೆಗೆದುಕೊಳ್ಬೇಕಂತ ತಮ್ಮಲ್ಲಿ ನಾನು ಜಿಲ್ಲಾಡಳಿತದ ಪರವಾಗಿ ಕೇಳ್ಕೊಳ್ತೇನೆ.
ಜನತಾ ಪಕ್ಷ ಮತ್ತು ನಮ್ಮ ಏನು ಕೆ.ಟಿ. ಕುಮಾರಸ್ವಾಮಿ ನೇತೃತ್ವದಲ್ಲಿ ಇವತ್ತು ನಾಲ್ಕನೇ ದಿನ ಅಹೋರಾತ್ರಿ ಧರಣಿ ನಡೆಸ್ತಾ ಇದ್ವಿ. ಈ ವಿಚಾರ ತಮಗೆಲ್ಲ ಗೊತ್ತಿದೆ. ಏನು ಈ ಮೈನಿಂಗಿನ ಲೋಡಿಂಗ್ ಅನ್ಲೋಡಿಂಗನ್ನು ಸ್ಥಗಿತಗೊಳಿಸಬೇಕನ್ನೋ ಹೋರಾಟ ಹಗಲು ರಾತ್ರಿ ಮಾಡ್ಕೊಂಡ್ಬಂದರೆ ಪ್ರತಿಫಲವಾಗಿ ನಿನ್ನೆ ನಡೆದಂಥ ಸಭೆಯಲ್ಲಿ ಒಂದು ಮಾತುಕತೆಯ ಪರಿಣಾಮವಾಗಿ ಇವತ್ತು AC ಮತ್ತು ತಹಶೀಲ್ದಾರ್ ಸಾಹೇಬರು ಇವತ್ತು ನಮ್ಮ ಪ್ರತಿಭಟನಾ ಸ್ಥಳಕ್ಕೆ ಬಂದು ಈ ಪ್ರತಿಭಟನೆಯನ್ನು ನಾವು ಈ ಕೂಡಲೇ ರೈಲ್ನಲ್ಲಿ ಮೈನ್ಸನ್ನು ತರೋದನ್ನು ನಿಲ್ಲಿಸ್ತೀವಿ ಮತ್ತು ಇವತ್ತಿಂದಲೇ ಎಲ್ಲ ಲೋಡಿಂಗ್ ಅನ್ಲೋಡಿಂಗ್ ಚಟುವಟಿಕೆಗಳನ್ನು ಬಂದ್ ಮಾಡ್ತೀವಿ. ದಯಮಾಡಿ ನೀವು ಈ ಪ್ರತಿಭಟನೆಯನ್ನು ವಾಪಸ್ ತಗೊಳ್ರಿ ಅಂತ ಮನವಿಯನ್ನು ಜಿಲ್ಲಾಧಿಕಾರಿಗಳ ನಿರ್ದೇಶನದ ಮೇರೆಗೆ ಮನವಿಯನ್ನು ಇಲ್ಲಿ ಬಂದು ಮಾಡ್ತಾ ಇದ್ದಾರೆ. ಆ ಮನವಿ ಹಿನ್ನೆಲೆಯಲ್ಲಿ ನಾವು ಸಮೇತ ನಿನ್ನೆ ಅಲ್ಲಿ ಮಾತಾಡಿರುವಂಥ ಚರ್ಚೆಯಲ್ಲಿ ಹೇಳಿರುವಂತೆ ಒಂದು ಸಬ್ ಕಮಿಟಿಯನ್ನು ರಚನೆ ಮಾಡ್ತೀವಿ. ಆ ಸಬ್ ಕಮಿಟಿಯಲ್ಲಿ ಪರಿಸರ ಎನ್ವಿರಾನ್ಮೆಂಟ್ ಡಿಪಾರ್ಟ್ಮೆಂಟು, ಹೆಲ್ತ್ ಡಿಪಾರ್ಟ್ಮೆಂಟು, ನಗರಸಭೆ, ಪೊಲೀಸು, RTO ಎಲ್ಲ ಡಿಪಾರ್ಟ್ಮೆಂಟ್ಗಳು ಒಳಗೊಂಡ ಒಂದು ಸಬ್ ಕಮಿಟಿಯನ್ನು ಮಾಡಿ ಆ ಸಬ್ ಕಮಿಟಿಯ ರಿಪೋರ್ಟ್ ಮುಖಾಂತರ ಅವ್ರು ಏನು ರಿಪೋರ್ಟ್ ಕೊಡ್ತಾರೆ ಅವ್ರಿಗೆ ಒಂದು ವಾರ 10 ದಿವಸದಲ್ಲಿ ರಿಪೋರ್ಟ್ ಕೊಡಿ ಅಂತ ಅವ್ರಿಗೆ ಸಮಯವನ್ನು ಸೂಚಿಸಿದ್ದಾರೆ. ಡಿಲೇನು ಮಾಡೋಂಗಿಲ್ಲ ಅಂತ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಎಲ್ಲರಿಗೂ ಸೇರಿ ಒಂದು ಸಮಿತಿ ಇದೆ. ಆ ಸಮಿತಿಯನ್ನು ನಿನ್ನೆನೇ ರಚನೆ ಮಾಡಲು ಆದೇಶ ಮಾಡಿದ್ದಾರೆ. ಆ ಕಮಿಟಿ ಏನು ಇಲ್ಲಿ ಬಂದು ಆಗುಹೋಗುಗಳನ್ನು, ಇಲ್ಲಿನ ಸ್ಥಳೀಯ ಜನರ ಸಮಸ್ಯೆಗಳನ್ನು ಮತ್ತು ಇಲ್ಲಿ ಆಗ್ತಿರುವಂಥ ತೊಂದರೆಗಳನ್ನು, ಈ ರೋಡಿನ ಸಮಸ್ಯೆ ಇರ್ಬೋದು, ಹೆವಿ ಟ್ರಾಫಿಕ್ ಇರ್ಬೋದು, ಅಥವಾ ಆರೋಗ್ಯದ ದೃಷ್ಟಿಯಿಂದ ಎಲ್ಲ ಡಿಪಾರ್ಟ್ಮೆಂಟ್ಗಳನ್ನ ಒಳಗೊಂಡ ಆ ಕಮಿಟಿಯನ್ನು ಪರಿಶೀಲನೆ ಎಲ್ಲ ವಿಚಾರಣೆ ಮಾಡಿ ಆ ರಿಪೋರ್ಟನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಆ ಕಮಿಟಿ ಸದಸ್ಯರು ಸಲ್ಲಿಸ್ತಾರೆ. ಆ ಕಮಿಟಿ ಸದಸ್ಯರು ಏನು ರಿಪೋರ್ಟ್ ಸಲ್ಲಿಸ್ತಾರೆ ಆ ರಿಪೋರ್ಟ್ ಆಧಾರದ ಮೇಲೆ ಮುಂದಿನ ತೀರ್ಮಾನ ನಾವು ತಗೊಳ್ಳೋಣ. ಅಲ್ಲಿವರೆಗೂ ನಿಮ್ಮ ಬೇಡಿಕೆ ಪರವಾಗಿ ಈ ಕ್ಷಣದಿಂದಲೇ ಇಲ್ಲಿನ ಲೋಡಿಂಗ್ ಅನ್ಲೋಡಿಂಗ್ ಅನ್ನು ನಾವು ನಿಲ್ಸಕ್ಕೆ ಆದೇಶ ಮಾಡ್ತೀನಿ ಅನ್ನೋ ವಿಚಾರದ ಮೇರೆಗೆ ನಾವೆಲ್ಲರೂ ತೀರ್ಮಾನ ಮಾಡಿ ಇವತ್ತು ಅದನ್ನ ಏನು ಈ ಧರಣಿಯನ್ನು ತಾತ್ಕಾಲಿಕವಾಗಿ ನಾವು ಸ್ಥಗಿತಗೊಳಿಸ್ತಾ ಇದ್ವಿ. ಇನ್ನು ಮುಂದಿನ ದಿನಗಳಲ್ಲಿ ಆ ರಿಪೋರ್ಟ್ ಏನು ಬರುತ್ತೆ ನೋಡ್ಕೊಂಡು ಅವ್ರು ಆಗಲೇ ಆಲ್ಟರ್ನೇಟಿವ್ ಡಂಪಿಂಗ್ ಯಾರ್ಡ್ ಮಾಡೋಕ್ಕೆ, ಆಲ್ಟರ್ನೇಟಿವ್ ಜಾಗ ನೋಡ್ಕೊಳಕ್ಕೂ ಕಂಪ್ನಿಯವರಿಗೆ ಸೂಚನೆಯನ್ನು ನೀಡಿರ್ತಾರೆ. ಅದೇನೋ ಜಾಗವನ್ನು ಗುರುತಿಸುವಂಥ ಕೆಲಸನೂ ಇನ್ನು 15 ದಿವಸದೊಳಗೆ ಮುಗಿಯುತ್ತೆ. ಬೇರೆ ಕಡೆ ರೈಲ್ವೆ ಟ್ರ್ಯಾಕ್ ಆಗಿ ಅಲ್ಲಿ ಏನು ಖಾಲಿ ಜಾಗದಲ್ಲಿ ಏನು ಯಾರಿಗೂ ತೊಂದರೆ ಆಗದ.
ಡಂಪಿಂಗ್ ಯಾರ್ಡ್ ಈ ಒಂದು ಚಳ್ಳಕೆರೆ ರೈಲ್ವೆ ಸ್ಟೇಷನ್ ನಡೀತಾ ಇದೆ. ಈ ಒಂದು ವಿಚಾರವಾಗಿ ಪಾಪ ಇವತ್ತು ನಾವೆಲ್ಲ ಜನರ ಪರವಾಗಿ ಇವತ್ತು ಇಲ್ಲಿ ಆಗಿರ್ತಕ್ಕಂಥ ಒಂದು ಮಾಲಿನ್ಯದ ಒಂದು ಸಮಸ್ಯೆಯನ್ನ ಏನು ವಿಚಾರವಾಗಿ ಇಟ್ಕೊಂಡು ಇಲ್ಲಿ ನಾಗರಿಕರಿಗೆ ಏನೇನು ತೊಂದರೆ ಆಗ್ತಾ ಇದೆ ಮತ್ತು ಇಲ್ಲಿ ಶಾಲಾ ಕಾಲೇಜ್, ಯಾಕಂದ್ರೆ ಇದು ರೈಲ್ವೆ ಗೇಟ್ ಇರೋದ್ರಿಂದ ಪ್ರತಿ 5 ನಿಮಿಷಕ್ಕೂ ಸಹ ರೈಲ್ವೆ ಗೇಟ್ ಆಗ್ತಕ್ಕಂಥದ್ದು. ಆಮೇಲೆ ಟ್ರಾಫಿಕ್ ಜಾಮು ಶಾಲಾ ಕಾಲೇಜ್ ಮಕ್ಕಳಿಗೆ, ಆಮೇಲೆ ಈ ಕಡೆ ಭಾಗದಲ್ಲಿ ಪಾಗೋಡ ರೋಡಲ್ಲಿ ಅತಿ ಹೆಚ್ಚು ಶಾಲಾ ವಿದ್ಯಾರ್ಥಿಗಳು ಇರ್ತಕ್ಕಂಥದ್ದು. ಯಾಕಂದ್ರೆ ಇವತ್ತು ಮೊರಾರ್ಜಿ ಇರ್ಬೋದು, ಆದರ್ಶ ಇರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ ಇರ್ಬೋದು, ಎಲ್ಲ ಶಾಲಾ ಕಾಲೇಜುಗಳು ಸಹ ಈ ಭಾಗದಲ್ಲಿ ಇರ್ತಕ್ಕಂಥದ್ರಿಂದ ಒಂದು ಏನಿಲ್ಲ ಅಂದ್ರೂ ಒಂದು 5,000 ಜನ ವಿದ್ಯಾರ್ಥಿಗಳು ಈ ರೋಡಲ್ಲಿ ಇರ್ತಕ್ಕಂಥದ್ದು, ಓಡಾಡ್ತಕ್ಕಂಥದ್ದು. ಹಾಗಾಗಿ ಇದು ಅವರಿಗೆ ಬಹಳಷ್ಟು ತೊಂದರೆಗಳನ್ನ ಉಂಟು ಮಾಡ್ತಾ ಇದೆ ಅಂತ DC ಸಾಹೇಬ್ರ ಗಮನಕ್ಕೂ ಸಹ, ಜಿಲ್ಲಾಡಳಿತ ಗಮನಕ್ಕೂ ಸಹ ನಾವೆಲ್ಲ ತಂದಿದ್ದೀವಿ ಇಲ್ಲಿ ಆಗ್ತಕ್ಕಂಥ ಸಮಸ್ಯೆನೆಲ್ಲ. ಅವರು ಸಹ ನಿನ್ನೆ ಎಲ್ಲಾ ಇಲಾಖೆ ಅಧಿಕಾರಿಗಳನ್ನು ಸಹ ಕರೆದಿದ್ರು. ಆಮೇಲೆ ಪ್ರಕಾಶ್ ಅವರು, ಅಯ್ಯನೂರು ಕಪ್ಪಿ ಅವರು ಸಹ ನಿನ್ನ ಮೀಟಿಂಗ್ ಅಲ್ಲಿ ಇದ್ರು. ಹಾಗಾಗಿ ಎಲ್ಲ ಇಲ್ಲಿ ಸ್ಥಳೀಯ ಇಲ್ಲಿ ಇರ್ತಕ್ಕಂಥ ವಾಸಿಗಳು ಸಹ ನಮ್ಮ ಜೊತೆಯಲ್ಲಿ ಬಂದಿದ್ದು, ಅವೆಲ್ಲ ಸಹ DC ಮುಂದೆ ನಾವೆಲ್ಲ ಚರ್ಚೆಯನ್ನ ಮಾಡಿ ಅವರು ಸಹ ಇವತ್ತು ಅವರಿಗೆ ಪ್ರಕಾಶ್ ಬಾಗ್ ಹೈದರಾಬಾದ್ ಅವರಿಗೆ ಅವ್ರನ್ನ ಒಂದು ನಾನು ಸಬ್ ಕಮಿಟಿ ಮಾಡ್ತೀನಿ. ಅದ್ರಲ್ಲಿ ಇರ್ತಕ್ಕಂಥ ಕಮಿಟಿ ಮೆಂಬರ್ಗಳೆಲ್ಲ ಎಲ್ಲ ಇಲಾಖೆ ಅಧಿಕಾರಿಗಳು ಇರ್ತಾರೆ. ಆಮೇಲೆ ಅಲ್ಲಿವರೆಗೂ ಸಹ ಇದನ್ನ ನಿಲ್ಲಿಸಬೇಕು ಅಂತೇಳಿ ನಿನ್ನೆ ನಮ್ಮ ಜಿಲ್ಲಾಧಿಕಾರಿಗಳು ನಮ್ಮ ಒಂದು ಹೋರಾಟಕ್ಕೆ ಸ್ಪಂದಿಸಿ ಆ ಒಂದು ಆದೇಶನ ನೀಡಿದ್ದಾರೆ. ಹಾಗಾಗಿ ಇವತ್ತು ಅವ್ರಿಗೂ ಸಹ ನಿಲ್ಲಿಸಿ ಅಂತ ಹೇಳಿದ್ದಾರೆ, ನಮಗೂ ಸಹ ಅವರು ಹೇಳಿದ್ದಾರೆ. ಈ ಒಂದು ಎಲ್ಲ ತೀರ್ಮಾನ ಆಗೋ ತನಕ, ರಿಪೋರ್ಟ್ ಬರೋ ತನಕ ತಾವು ಸಹ ಈ ಒಂದು ಧರಣಿ ಸತ್ಯಾಗ್ರಹನ ಹಿಂತಗೊಳ್ಳಿ ಅಂತ ಹೇಳಿದ್ದಾರೆ. ಅವ್ರ ಮೇಲೆ ಒಂದು ವಿಶ್ವಾಸ ಇಟ್ಟು, ಯಾಕಂದ್ರೆ ನಮ್ಗೆ ಇರ್ತಕ್ಕಂಥ ಮೂಲ ಬೇಡಿಕೆ ಇಲ್ಲಿಂದ ಸ್ಥಳಾಂತರ ಆಗ್ಲೇಬೇಕು ಅನ್ನೋದ್ರಿಂದ, ಹಾಗಾಗಿ ಆ ಒಂದು ಕಮಿಟಿ ರಿಪೋರ್ಟ್ ಬಂದ್ಮೇಲೆ ಈ ಹೋರಾಟ ಅಂತ ಅದು ಸ್ಥಳಾಂತರ ಆಗೋ ತನಕ ಈ ಹೋರಾಟ ನಿಲ್ಲೋದಿಲ್ಲ. ಈ ಒಂದು ಏನು ನಮ್ಮ ಸೋಮಶೇಖರ್ ಮಂಡಿಮಠ ಹೇಳಿದ್ರು, ತಾತ್ಕಾಲಿಕವಾಗಿ ನಾವು ಈ ಧರಣಿಯನ್ನ ಹಿಂತಗೋತಾ ಇದ್ದೀವಿ. ಮುಂದಿನ ದಿನಮಾನದಲ್ಲಿ ಇದೇನನ್ನ ಮುಂದೆ ವರೆದಿದ್ದೆ ಆದ್ರೆ ನಾವು ಹೋರಾಟವನ್ನು ಮತ್ತೆ ಪ್ರಾರಂಭ ಮಾಡ್ಬೇಕಾಗತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಾವು ಚಳ್ಳಕೆರೆ ನಗರದ ಜನರ ಪರವಾಗಿರ್ತೀವಿ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಜನಗಳಿಗೆ ತೊಂದರೆ ಆಗುತ್ತೆ, ಅದು ಡಸ್ಟ್ ಆಗಿ ಶ್ವಾಸಕೋಶಕ್ಕೆ ಎಲ್ಲ ತೊಂದರೆ ಆಗುತ್ತೆ, ಸ್ಕೂಲ್ಗಳು ತೊಂದರೆ ಆಗುತ್ತೆ, ಟ್ರಾಫಿಕ್ ಮತ್ತೆ ರೋಡ್ನಲ್ಲಿ ಹೋಗ್ತಕ್ಕಂಥ ಎಲ್ಲರಿಗೂ ಸಮಸ್ಯೆ ಆಗುತ್ತೆ ಅನ್ನೋ ದೃಷ್ಟಿ, ಸಾರ್ವಜನಿಕರ ಹಿತದೃಷ್ಟಿಯಿಂದ ನಮ್ಮ ಪಕ್ಷದ ವತಿಯಿಂದ ಇವರ ನೇತೃತ್ವದಲ್ಲಿ ಮಾಡ್ತಾ ಇದ್ವಿ. ಅದಕ್ಕೆ ನಮ್ಮ ಜಿಲ್ಲಾಡಳಿತ ವತಿಯಿಂದ ಮೊನ್ನೆನೂ ಬಂದು ಮೊನ್ನೆ ತಹಸೀಲ್ದಾರ್ ಮತ್ತು AC ಅವರು ಬಂದು ನಮಗೆ ರಿಕ್ವೆಸ್ಟ್ ಮಾಡಿದ್ರು. ಅದರಂತೆ ನಿನ್ನೆ ಮೀಟಿಂಗ್ ಅನ್ನು ಕರೆದು ಏನು DMG ಅವರು, PWD ಮತ್ತೆ ಎನ್ವಿರಾನ್ಮೆಂಟಲ್ ಕಮಿಟಿ ಎಲ್ಲ ಅಧಿಕಾರಿಗಳ ಒಂದು ಸಭೆಯನ್ನು ನಮಗೂ ಎಲ್ಲರಿಗೂ ಭಾಗವಹಿಸಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು. ಅಲ್ಲಿ ಚರ್ಚೆ ಆಗಿರತಕ್ಕಂಥದ್ದು ನಾವೆಲ್ಲರೂ ಈ ಹೇಳ್ದಂಗೆ ಇಲ್ಲಿನ ಪರಿಸ್ಥಿತಿ ಅವಲೋಕನ ಮಾಡೋದಕ್ಕೆ ಒಂದು ವಾರ 10 ದಿನ ಟೈಮ್ ಬೇಕು ನಮ್ಗೆ. ಆ ಟೈಮಲ್ಲಿ ಎಲ್ಲ ಅವಲೋಕನ ಮಾಡಿ ತಾತ್ಕಾಲಿಕವಾಗಿ ನಾವು ನಿಲ್ಲಿಸ್ತೀವಿ ಅಂತ DC ಅವರು, AC ಅವರು.
ಮನಸ್ಸಿಗೆ ಆಗಂತ ನೋವು ಮತ್ತೆ ಆರೋಗ್ಯದ ಮೇಲೆ ಆಗಂತ ಪರಿಣಾಮನ ಅದ್ರಲ್ಲಿ ಕೇಳಿ ಅದರಲ್ಲಿ ಬರ್ಕೋಬೇಕು, ಅವ್ರ ಮನೆಯಿಂದ ಕೇಳಬೇಕು. ಸುಮ್ಮನೆ ನೀವೆಲ್ಲ ಕುತ್ಕೊಂಡು ಆಫೀಸಲ್ಲಿ ಕುತ್ಕೊಂಡು ರಿಪೋರ್ಟ್ ಬರ್ಕೊಂಡು ಹೋದ್ರೆ ಅದು ಸರಿ ಆಗೋದಿಲ್ಲ. ಮತ್ತೆ ನಾನು ನಮ್ಮ ಈ ಸಭೆಯ ಮೂಲಕ ನನ್ನ ಒಂದು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ಕೊಡೋದಿಷ್ಟೇನೆ, ತಾವೇನಾದ್ರೂ ಇದನ್ನ ಏನಾದ್ರೂ ನೆಗ್ಲೆಕ್ಟ್ ಮಾಡಿ ಈ ಸಭೆನ ಇಲ್ಲಿಗೆ ಮುಗಿಸ್ಬೇಕಂತ ತಮ್ಮ ಮನಸ್ಸಿನಲ್ಲಿದ್ರೆ ಖಂಡಿತವಾಗೂ ಈ ಚಳ್ಳಕೆರೆ ತಾಲೂಕು, ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರ ಎಂದೂ ಕಾಣದಂತ ಹೋರಾಟನ ನಾವು ಭಾರತೀಯ ಜನತಾ ಪಾರ್ಟಿಯಿಂದ ಹಮ್ಮಿಕೊಳ್ತೀವಿ ಮುಂದಿನ ದಿನಗಳಲ್ಲಿ. ಜೈಲು ಭರೋ ಚಳವಳಿ ಆಗಿರ್ಬೋದು, ಭಾರತ್ ಬಂದ್ ಚಳವಳಿ ಆಗಿರ್ಬೋದು, ಉಪವಾಸ ಸತ್ಯಾಗ್ರಹ, ಪಾದಯಾತ್ರೆ, ನಾವು ಎಲ್ಲ ಜನಾಭಿಪ್ರಾಯ ಸಂಗ್ರಹ ಮಾಡಿ ಇಡೀ ಕ್ಷೇತ್ರ ಸುತ್ತಕ್ಕೆ ನಾವೆಲ್ಲ ರೆಡಿ ಇದೀವಿ. ದಯವಿಟ್ಟು ನಾವು ಕಾನೂನಿಗೆ ಗೌರವ ಅಂತ ಕೊಡುವಂತ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು, ಹಾಗಾಗಿ ನಮ್ಮನ್ನ ಕಾನೂನು ಕೈಗೆತ್ತಿಕೊಳ್ಳೋಕೆ ನೀವು ಇದು ಮಾಡಬೇಡಿ. ನಾವು ಜಿಲ್ಲಾಡಳಿತ ನಮ್ಮ ಜೊತೆಗಿದೆ, ಜನರ ಕಷ್ಟಗಳಿಗೆ ಸ್ಪಂದಿಸಿ.
ಬೇಡ ಬೇಡ ಬೀಳ್ತೀರ.
ನಿರಂತರ 4 ದಿನಗಳಿಂದ ಈಗ ಈ ಒಂದು ಧರಣಿ ನಡೀತಾ ಇತ್ತು. ಈ ಧರಣಿ ಸಂಬಂಧಪಟ್ಟಂತೆ ಎಲ್ಲ ಈಗ ಧರಣಿ ನಿರತರಾಗಿರುವಂತಹ ಎಲ್ಲ ಸಾರ್ವಜನಿಕರೊಂದಿಗೆ ಮಾನ್ಯ ಜಿಲ್ಲಾಧಿಕಾರಿಗಳು ನಿನ್ನೆ ಸಭೆಯನ್ನು ಮಾಡಿದ್ದು. ಆ ಸಭೆಯ ನಿರ್ದೇಶನದಂತೆ ಈಗಾಗಲೇ ರೈಲ್ವೆ ಇಲಾಖೆಯವರಿಗೆ, ಅನಂತರ ನಮ್ಮ ಈ ಮೈನಿಂಗ್ ಕಂಪನಿಯವ್ರಿಗೂ ಸಹ ನಿರ್ದೇಶನ ಕೊಟ್ಟಿದ್ದಾರೆ. ಅದು ವರದಿ ಬರೋವರೆಗೂ ಅದನ್ನು ಸ್ಥಗಿತಗೊಳಿಸಬೇಕು, ಲೋಡಿಂಗ್ ಅನ್ಲೋಡಿಂಗ್ ಆಗೋದನ್ನು, ರ್ಯಾಕನ್ನು ತುಂಬೋದನ್ನು ಸ್ಥಗಿತಗೊಳಿಸಬೇಕು ಅಂತ ಒಂದು ನಿರ್ದೇಶನ ಇದೆ. ಅದೇ ಪ್ರಕಾರ, ಅದೇ ಒಂದು ನಿರ್ದೇಶನದಂತೆ ನಮ್ಮ ಹೋರಾಟಗಾರರ ಧರಣಿಯನ್ನು ಸಹ ಅವರು ಹಿಂತೆಗೆದುಕೊಂಡಿದ್ದಾರೆ. ಇದನ್ನು ನಾವು ಹೇಳಕ್ಕೆ
ಸರ್, ಸಾಕಷ್ಟು ನಿಬಂಧನೆಗಳಿರ್ತವೆ. ಎಲ್ಲಿ ಲೋಪ ಆಯಿತು? ಈಗ ಇಲ್ಲಿ ಡಂಪಿಂಗ್ ಯಾರ್ಡ್ ಬರಲಿಕ್ಕೆ ಮತ್ತು ವ್ಯಾಗ್ನರ್ ಬಂದು ಇಷ್ಟೆಲ್ಲ ಲಾರಿಗಳು ಓಡಾಟ ಆಗೋಕ್ಕೆ ಅದಕ್ಕೆ ಒಂದು ನಿಬಂಧನೆಗಳು, ಎಲ್ಲಿ ಲೋಪ ಆಯಿತು ನಿಮ್ಮ ಇಲಾಖೆಯಿಂದ, ಜಿಲ್ಲಾಡಳಿತದ?
ಯಾವುದೇ ಲೋಪ ಆಗಿಲ್ಲ, ಯಾವುದೇ ನಿಬಂಧನೆಗಳು ಇಲ್ಲ. ಇಲ್ಲ, ಅದು ಸಮಿತಿ ಮಾಡಿದ್ದಾರೆ. ಸಮಿತಿ ಬಂದು ಅದು ವರದಿ ಕೊಟ್ಟ ನಂತರ ಅದ್ರ ಬಗ್ಗೆ.